ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ಪಿತೃಪಕ್ಷ ಮಾಡಿದ್ದಾರೆ, ನಾವು ಮಾಡಿದ್ದು. ಸೊ ಬಿಂದ್ಯಾವರ ಮುತ್ತಜ್ಜ ಮುತ್ತಜ್ಜಿ, ಮೂರ್ತಿಯವರ ತಾತ ಅಜ್ಜಿ ಇವರು. ಪಿತೃಪಕ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಿತೃಪಕ್ಷ ಪ್ರಾರಂಭವಾಗಿದೆ. ಇದು ಮೊದಲನೇ ಭಾನುವಾರ ನಮಗೆ ಸಿಕ್ಕಿದ್ದು. ಮುಂದಿನ ಭಾನುವಾರ ಅಮಾವಾಸ್ಯೆ ಇದೆ ಅಂತ ನಮ್ಮ ಅತ್ತೆ ಮನೆಯಲ್ಲೇ ಪಿತೃಪಕ್ಷ ಮಾಡಿದೆವು. ನೋಡಿ, ನಿನ್ನೆ ಎಲ್ಲ ಬಟ್ಟೆದು ಎಲ್ಲ ಪರ್ಚೇಸ್ ಆಯಿತು. ಇವತ್ತು ಎಲ್ಲ ತೊಗೊಂಡು ಬಂದು ಇಟ್ಟು ಅವರು ತಿನ್ನುವಂಥ ಪದಾರ್ಥಗಳು ಚೋಚೋ, ನಮ್ಮ ಮೂರ್ತಿಯವರ ತಾತಗೆ ಇಷ್ಟ ಅಂತ ಚೋಚೋ ಸ್ವೀಟ್ಸು, ಆಮೇಲೆ ಕಳಶ. ನಮ್ಮ ಪೂರ್ವಿಕರ ಪದ್ಧತಿಯಂತೆ ನಾವು ಪಿತೃಪಕ್ಷನ ಒಂದು ನಾನ್ ವೆಜ್ ಊಟ, ಅಂದರೆ ಮಾಂಸದ ಊಟ ಮಾಡಿ ಇರೋದು. ಮೊಟ್ಟೆ ಬಿರಿಯಾನಿ, ಕಬಾಬು, ಮುದ್ದೆ, ಅನ್ನ, ವೈಟ್ ಅನ್ನ, ಆಮೇಲೆ ಮಾಂಸ ಸಾರು ಇಷ್ಟು ಮಾಡಿ ನಾವು ಹಾಕಿರೋದು. ಸೊ ಅವರು ಮತ್ತು ಹಣ್ಣು ಆಪಲ್ಲುಗಳು ಇಟ್ಟು ಪೂಜೆ ಮಾಡಿದ್ದು. ಮನೆಯ ಸಮೇತ ಒಂದು ಸ್ವಲ್ಪ ಟಾನಿಕ್ ತಗೊತಾರೆ ತಾತ ಅವರು, ಅದಕ್ಕೆ ಅದು ಕೂಡ ನಾವು ಇಲ್ಲಿ ಇಟ್ಟಿದ್ದೇವೆ. ಸೊ ಇದನ್ನು ಪಿತೃಪಕ್ಷದಲ್ಲೇ ಮಾಡಬೇಕು. ಹಿರಿಯರನ್ನು ನೆನೆಸಿ ನಮ್ಮ ಏಳಿಗೆಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ, ನಮ್ಮ ಪೂರ್ವಿಕರು ಮಾಡೋದಂತಹ ಒಂದು ಕಾರ್ಯಗಳನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ತಲತಲಾಂತರದಿಂದ ಕಾಯುತ್ತಿರುವುದು ಇದು ಒಂದು ಪುಣ್ಯದ ಕೆಲಸ ಅಂತ ನಾವು ಭಾವಿಸಿದ್ದೇವೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಬಿಂದ್ಯಾ ಚಾನಲ್ಗೆ ಎಲ್ಲರೂ ತಪ್ಪದೇ ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಎಲ್ಲ ಪೂಜೆ ಆಯಿತು, ಮೇಲ್ಗಡೆ ಕಾಗೆಗೆ ಇಡ್ತಾ ಇದ್ದಾರೆ.
ನೀರು ನೀರು.